ತಮಿಳುನಾಡಿನ ಕರೂರಿನಲ್ಲಿ ನಟ ವಿಜಯ್ ಮಾಡಿಕೊಂಡ ಎಡವಟ್ಟು. ಹೌದು, ದಳಪತಿ ಅಂತಾನೆ ಹೆಸರುವಾಸಿಯಾಗಿರುವಂತಹ ನಟ ವಿಜಯ್ ತಮ್ಮ ರಾಜಕೀಯ ಭವಿಷ್ಯವನ್ನ ಕಟ್ಟಿಕೊಳ್ಳುವುದಕ್ಕೋಸ್ಕರ ತಮ್ಮ ರಾಜಕೀಯ ಚಪಲದಿಂದ ಜನರ ಸಾವಿಗೆ ಕಾರಣರಾಗ್ತಾ ಇದ್ದಾರೆ. ತಮ್ಮ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳುವುದಕ್ಕೋಸ್ಕರ ಜನರ ಜೀವನವನ್ನ ನಿರ್ನಾಮ ಮಾಡ್ತಾರೆ, ಅಂತ್ಯ ಮಾಡ್ತಾರೆ. ಮಧ್ಯಾಹ್ನದ ಹೊತ್ತಿಗೆ ಬರಬೇಕಿದ್ದ ವಿಜಯ್ 6 ಗಂಟೆ ಲೇಟ್ ಮಾಡ್ತಾರೆ. 1 ಗಂಟೆ ಅಲ್ಲ, 2 ಗಂಟೆ ಅಲ್ಲ, 6ರಿಂದ 7 ಗಂಟೆ ಲೇಟ್ ಆಗ್ತದೆ. ಅಲ್ಲಿ ಜನರು ಕಾದು ಕಾದು ಸುಸ್ತಾಗಿರ್ತಾರೆ. ಅನೇಕ ಜನರು ತಲೆ ತಿರುಗಿ ಬೀಳ್ತಾರೆ. ತಲೆ ತಿರುಗಿ ಮಹಿಳೆಯರು ಬೀಳ್ತಾ ಇರ್ತಾರೆ. ಅವರಿಗೆ ಕುಡಿಲಿಕ್ಕೆ ನೀರಿನ ಬಾಟ್ಲಿಯನ್ನ ಮೇಲಿಂದ ಎಸೆದು ಬಿಡ್ತಾರೆ. ನಟ ವಿಜಯ್ ಎಸೆದಿದ್ದ ನೀರಿನ ಬಾಟ್ಲಿ ಇಟ್ಕೊಳ್ಳಿಕ್ಕೆ ಒಂದಿಷ್ಟು ಜನ ತಳ್ಳಾಡ್ಕೊಳ್ತಾರೆ, ದೂಡ್ತಾರೆ, ನನಗೆ ನನಗೆ ಅನ್ನುವಂತಹ ತಳ್ಳಾಟ ಸ್ಟಾರ್ಟ್ ಆಗುತ್ತೆ. ಇದರಿಂದ ಒಂದಿಷ್ಟು ಕಾಲ್ ತುಳಿತ ಆಗಿದೆ. ಅನೇಕ ಜನ ಕಾಲ್ ತುಳಿತಕ್ಕೆ ಸಾವನ್ನಪ್ಪಿದ್ದಾರೆ. ತಮ್ಮ ಬೇಳೆ ಬೇಯಿಸಿಕೊಳ್ಳುವುದಕ್ಕೋಸ್ಕರ, ತಮ್ಮ ರಾಜಕೀಯ ಚಪಲಕ್ಕೋಸ್ಕರ ರ್ಯಾಲಿಯನ್ನ ಇಡ್ತಾರೆ. ಜನರ ಜೀವನವನ್ನ ಚರಂಡಿಗೆ ಎಸಿತಾರೆ. ಇದೊಂದ್ ರೀತಿ ಹಾಗೆ ಆಗ್ಬಿಟ್ಟಿದೆ. ಬೀದಿ ನಾಯಿಗಳ ಹಾಗೆ ಜನ ಸಾಯ್ತಾ ಇದ್ದಾರೆ, ಕಾಲಲ್ಲಿ ತುಳ್ಕೊಂಡು ಹೋಗ್ತಾ ಇದ್ದಾರೆ, ಕೇಳೋರಿಲ್ಲ. ಪೊಲೀಸರು ಪಾಪ ಏನ್ ಮಾಡೋದು? ಇದಕ್ಕೆ ಯಾರನ್ನ ಪ್ರಶ್ನಿಸೋದು? ಪಾಪ ಜನರ ಮೇಲೆ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ, ಜನರನ್ನ ಹಿಗ್ಗಮುಗ್ಗ ಹೊಡಿತಾ ಇದ್ದಾರೆ ಪೊಲೀಸರು. ಪಾಪ ಅವರಿಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಜನರನ್ನ ಒಂದ್ ರೀತಿ ನೂಕು ನುಗ್ಗಲು ಮಾಡದಂತೆ ಒಂದ್ ಕಡೆ ಕಳಿಸ್ಬೇಕಾಗಿದೆ ಇವತ್ತು. ಹಾಗಾಗಿ ಲಾಠಿ ಚಾರ್ಜ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣಕರ್ತರು ಯಾರು? TUK ಪಕ್ಷ. ಯಾರನ್ನ ಅರೆಸ್ಟ್ ಮಾಡ್ಬೇಕು? ಯಾರಿಗೆ ಹೊಡಿಬೇಕು ಪೊಲೀಸರು? ಪಾಪ ಅಮಾಯಕರ ಮೇಲೆ ಹೊಡಿತಾ ಇದ್ದೇವೆ. ಇವತ್ತು ಜನ ಮರಳು, ಜಾತ್ರೆ ಮರಳು ಅನ್ನುವಂಥದ್ದನ್ನ ನಾವು ಕೇಳಿದ್ದೇವೆ. ಹಾಗೆ ಆಗ್ತಾ ಇದೆ, ಹುಚ್ಚದ ಸಂತೆ ಆಗ್ತಾ ಇದೆ. ತನ್ನ ಜೀವ, ತನ್ನ ಮಕ್ಕಳ ಜೀವ, ನನ್ನವರ ಜೀವ ಅಂತ ಲೆಕ್ಕಿಸದೆ ನಾವು ಯಾರೋ ಒಬ್ಬ ವ್ಯಕ್ತಿಯನ್ನ ನೋಡ್ಲಿಕ್ಕೆ ಹೋಗ್ತೇವೆ. ನಟ ವಿಜಯ್ ಅವರು ಸಿನಿಮಾದಲ್ಲಿ ಹೀರೋ, ಸಿನಿಮಾದಲ್ಲಿ ಬಹಳ ದೊಡ್ಡ ನಟ, ಹೀರೋ ಆಗಿ ಹಾರ್ಕೊಂಡು ಏನೇನೋ ಮಾಡ್ಕೊಂಡೆಲ್ಲ ಆಕ್ಟಿಂಗ್ ಮಾಡ್ತಾರೆ. ಆದ್ರೆ ನಿಮ್ಮ ಜೀವ ಏನೋ ಹಾನಿ ಆಗ್ತಾ ಇದೆ, ಅವರು ಹಾರ್ಕೊಂಡು ಬರ್ಲಿಕ್ಕೆ ಆಗಲ್ಲ, ನಿಮ್ಮ ಜೀವನ ಕಾಪಾಡ್ಲಿಕ್ಕೆ ಆಗಲ್ಲ. ನಮ್ಮ ಜೀವವನ್ನ ನಾವೇ ಕಾಪಾಡ್ಕೊಳ್ಬೇಕು, ನನ್ನ ಜೀವನವನ್ನ ನಾನೇ ಕಟ್ಟಿಕೊಳ್ಬೇಕು, ಅದನ್ನ ಆಲೋಚನೆ ಮಾಡ್ಬೇಕು ಇವತ್ತು. ಅಯ್ಯೋ ನನ್ನ ಪ್ರಾಣ, ನನ್ನ ಜೀವ, ನನ್ನ ದೇವರು ಅಂತ ಕೂಗಾಡ್ಕೊಂಡು ನಾವು ಓಡಾಡ್ತೇವೆ. ಎದುರುಗಡೆ ಯಾವುದೋ ಮಗು ಇರ್ತಾರೆ, ಎದುರುಗಡೆ ಯಾವುದೋ ಒಬ್ಬ ಹಿರಿಯ ವ್ಯಕ್ತಿ ಇರ್ತಾರೆ, ಯಾವುದೋ ಮಹಿಳೆ ಇರ್ತಾರೆ, ಅದನ್ನ ನಾವು ಲೆಕ್ಕಿಸೋದಿಲ್ಲ, ಅವರನ್ನ ತುಳ್ಕೊಂಡು ಹೋಗ್ತೇವೆ. ಅನೇಕ ಜನ ಸಾವಿಗೀಡಾಗ್ತಾರೆ. ಇದೇ ಆಗಿರುವಂತದ್ದು ತಮಿಳುನಾಡಿನ ಕರೂರಿನಲ್ಲಿ ಇವತ್ತು ಅನೇಕ ಜನ ಸಾವನ್ನಪ್ಪಿದ್ದಾರೆ. ಇದರ ಬಗ್ಗೆ ರಾಜಕೀಯ ಪಕ್ಷವಾಗಲಿ ಅಥವಾ ಯಾವುದೋ ಸಿನಿಮಾ ನಟರಾಗಲಿ ಅವರು ಏನು ಮಾತನಾಡುವುದಿಲ್ಲ, ಅವರೇನು ಎಚ್ಚೆತ್ಕೊಳ್ಳೋದೇನಿಲ್ಲ. ಅವರ ಸೇಫ್ಟಿಯನ್ನು ಅವ್ರು ನೋಡಿರ್ತಾರೆ. ಪರಿಸ್ಥಿತಿ ಕೈತಪ್ಪಿ ಹೋದಾಗ ನಟ ವಿಜಯ್ ನೇರವಾಗಿ ಚೆನ್ನೈಗೆ ಹೋಗ್ಬಿಟ್ರು. ನಟ ವಿಜಯ್ ಅವರು ಕಾಲ್ತುಳಿತಕ್ಕೆ ಒಳಗಾಗ್ಲಿಲ್ಲ, ಅಮಾಯಕರು ಅಲ್ಲಿ ಕಾಲ್ತುಳಿತಕ್ಕೆ ಸಾವಿಗೀಡಾಗಿದ್ದಾರೆ. ಇವಾಗಾದ್ರೂ ಜನ ಎಚ್ಚೆತ್ಕೊಳ್ಬೇಕು, ಎಚ್ಚರದಿಂದಿರಿ. ನಮಸ್ಕಾರ.
VSP Media ಕನ್ನಡ ಸದಾ ನಿಮ್ಮೊಂದಿಗೆ. ಇದು ಕನ್ನಡಿಗನ ಮಾತು.